ತಿಪಟೂರು ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಹಾಗೂ ಅಪಾರ ಬೆಂಬಲಿಗರು ಮತ್ತು ಉತ್ತಮ ವಾಗ್ಮಿ ತೂಕೂರಿನ ವೀರಶೈವ ಮುಖಂಡ ಚಂದ್ರಶೇಖರ್ ನಿನ್ನೆ ರಾತ್ರಿ ಕಾರ್ಗಿಲ್ ವಿಜಯೋತ್ಸವವನ್ನು ನಗರದ ಬಿಎಚ್ ರಸ್ತೆಯಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಆಚರಿಸಿದರು ಮತ್ತು ನಗರದ ಶ್ರೀ ಕೆಂಪಮ್ಮ ದೇವಸ್ಥಾನದ ಆವರಣದಿಂದ ತಿಪಟೂರಿನ ಶ್ರೀ ಬಸವೇಶ್ವರ ವೃತ್ತದ ಮುಖಾಂತರ ದೊಡ್ಡಪೇಟೆ ಮುಖಾಂತರ ನಗರಸಭೆ ವೃತ್ತಕ್ಕೆ ಸುಮಾರು 80ಕ್ಕೂ ಅಧಿಕ ಪಂಜುಗಳನ್ನು ಹಿಡಿದು ಆಗಮಿಸಿ ನಗರಸಭೆ ವೃತ್ತದಲ್ಲಿ ಜೈಕಾರಗಳನ್ನು ಕೂಗುತ್ತಾ ಕಾರ್ಗಿಲ್ ವಿಜಯೋತ್ಸವದ ಆಚರಣೆ ಮಾಡಿದರು. ನಂತರ ಕಾರ್ಗಿಲ್ನಲ್ಲಿ ಮಡಿದ ವೀರ ಯೋಧರಿಗೆ ಪುಷ್ಪ ನಮನವನ್ನ ಸಲ್ಲಿಸಿ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಮಾಧ್ಯಮದವರೊಂದಿಗೆ ಮಾತನಾಡಿದರು. ನಮ್ಮ ದೇಶಕ್ಕಾಗಿ ಪ್ರಾಣ ತೆತ್ತ ವೀರ ಯೋಧರಿಗೆ ನಮ್ಮ ಕೋಟಿ ಕೋಟಿ ನಮನಗಳು. ನಾವು ಇಂದು ತಿಪಟೂರಿನಲ್ಲಿದ್ದೇವೆ. ನಮ್ಮ ನಮ್ಮ ಮನೆಗಳಲ್ಲಿ ಸುರಕ್ಷಿತವಾಗಿ ಮತ್ತು ಗ್ರಾಮಗಳಲ್ಲಿ ಕಾರ್ಯಗಳನ್ನು ನಡೆಸುತ್ತಿದ್ದೇವೆ ಎಂದರೆ ಇದಕ್ಕೆ ಅಂದು ಬಲಿ ಪಡೆದ ವೀರ ಯೋಧರರು ಮತ್ತು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಕಾರ್ಗಿಲ್ ವಿಜಯೋತ್ಸವವನ್ನ ತಂದುಕೊಟ್ಟಿದ್ದಾರೆ. ಈ ವೀರ ಯೋಧರಿಗೆ ನಮ್ಮ ಕೋಟಿ ಕೋಟಿ ಧನ್ಯವಾದಗಳು.
ವರ್ಷದ ಹಿಂದೆ ಈ ದೇಶವನ್ನ ರಕ್ಷಿಸಬೇಕು, ಜನಸಾಮಾನ್ಯನ ಬದುಕೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ಹೇಳಿ ಅನೇಕ ಸೈನಿಕರು ತಮ್ಮ ಪ್ರಾಣವನ್ನ ಕೊಟ್ಟಿದ್ದು ನಾವು ನೀವೆಲ್ಲ ನೋಡಿದ್ವಿ. ಮೇಲ್ಗಡೆ ಪಾಕಿಸ್ತಾನದವರು, ಕೆಳಗಡೆ ನಾವಿರುವಂಥದ್ದು ಹಿಮದ ಕಾಲ, ಹತ್ತಕ್ಕಾಗದೇ ಇದ್ದಂಥ ಕಾಲ. ಅಂತ ಟೈಮಲ್ಲೂ ಸಹಿತ ಭಾರತದ ಯೋಧರು ತಮ್ಮ ಸಾಹಸವನ್ನ ದೇಶಕ್ಕೆ ಅವರು ಸಮರ್ಪಣೆ ಮಾಡಿದಂಥ ಅವರ ಜೀವಗಳನ್ನ ಅದನ್ನು ನೆನೆಸ್ಕೋಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವು ತಿಪಟೂರಲ್ಲಿದ್ದೀವಿ. ಇವತ್ತು ನಮ್ಮ ಮನೆಗಳಲ್ಲಿ ಕಾರ್ಯಕ್ರಮಗಳು ನಡೀತಿದೆ, ಊರಲ್ಲಿ ಕಾರ್ಯಕ್ರಮಗಳು ನಡೀತಿದೆ ಅಂದರೆ ಅದು ಕಾರಣ ಅವರೇ. ಅವರು ತಮ್ಮ ಕುಟುಂಬಗಳನ್ನ ಕಳ್ಕೊಂಡು, ತಮ್ಮ ಪ್ರಾಣಗಳನ್ನ ಕೊಟ್ಟು ದೇಶವನ್ನ ಉಳಿಸ್ಬೇಕು ಅನ್ನೋದಕ್ಕೆ ಅವ್ರು ಮಾಡುವಂಥ ಸೇವೆಯನ್ನ ನೆನೆಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಮುಂದಿನ ದಿನದಲ್ಲಿ ಪ್ರತಿ ಊರುಗಳಲ್ಲೂ ಇದನ್ನ ನೆನೆಸ್ಕೊಳ್ಳುವಂತೆ ಆಗ್ಬೇಕು. ಅವ್ರು ಮಾಡಿದಂಥ ತ್ಯಾಗಕ್ಕೆ, ಅವ್ರು ಮಾಡಿದಂಥ ಬಲಿದಾನಕ್ಕೆ ನಾವು ಏನ್ ಮಾಡಿದ್ರು ಸಾಕಾಗಲ್ಲ. ಆದ್ರೆ ಅವ್ರು ಮಾಡಿರುವಂಥದ್ದನ್ನ ನೆನೆಸ್ಕೊಳ್ಳುವಂಥದ್ದನ್ನ ನಾವು ಮಾಡೋಣ. ಮುಂದಿನ ದಿನಗಳಲ್ಲಿ ಭಾರತದ ಮೇಲೆ ಪಾಕಿಸ್ತಾನದವರು ನೇರವಾಗಿ ಯುದ್ಧ ಮಾಡಕ್ ತಾಕತ್ತಿಲ್ಲದೆ ಇರೋದು ಈ ತರ ಡಮ್ಮಿ ಯುದ್ಧಗಳನ್ನ ಮಾಡಬೇಕು ಅಂತ ಹೊರಟಿದೆ. ಮೊನ್ನೆ ಸಹಿತ ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಸರ್ಕಾರ ತಗೊಂಡಿರುವಂತ ನಿಲುವು ಗೊತ್ತಿದೆ. ಪೂರ್ತಿ ಉಗ್ರಗಾಮಿಗಳನ್ನ ಮುಗಿಸುವಂತ ಪ್ರಯತ್ನ ಸಹಿತ ಭಾರತ ಸರ್ಕಾರ.